ಸತ್ಯ ಅಂತ ತಿಳ್ಕೊಂಡು ಇದರ ಸುಖಕ್ಕಾಗಿ ಮಾಡಬಾರದನ್ನ ಮಾಡಿ, ಎಸಗಬಾರದನ್ನ ಎಸಗಿ, ಆಡಬಾರದನ್ನ ಆಡಿ, ಏನು ಮಾಡ್ಕೊಂಡು ದುಃಖಕ್ಕೀಡಾಗಿದೇವಲ್ಲ, ಇದು ಸತ್ಯ ಯಾಕಲ್ಲ? ಇದು ಮೂರು ಕಾಲದಲ್ಲಿ ಇರೋದಿಲ್ಲ, ಅದಕ್ಕೆ ಸತ್ಯ ಅಲ್ಲ. ಇದು ಮೂರು ಕಾಲದಲ್ಲಿ ಇರುವುದಿಲ್ಲ ಅಂದ್ರೇನು? ಇದು ಹುಟ್ಟೋದಕ್ಕಿಂತಲೂ ಮೊದಲು ಇಲ್ಲ, ಸತ್ತ ಬಳಕಿಲ್ಲ, ನಡವರ್ಕ ತೋರ್ಯದ ಅಟ್ಟೆ. ನಾವು ನೋಡು ಕಾಲಕ್ಕೆ ಅಟ್ಟೆ ಅದ. ಈಗ ಅದ ನಾವು ಹುಟ್ಟಕ್ಕಿಂತ ಮೊದಲು ನಾವು ಇದ್ದಿದ್ದಿಲ್ಲ, ಈ ಶರೀರ ಇದ್ದಿದ್ದಿಲ್ಲ, ಸತ್ತ ಬಳಕನು ಇರುವುದಿಲ್ಲ, ನಡಬರ್ಕ ತೋರ್ಯದ ಅಟ್ಟೆ. ಎರಡು ಕಾಲದಲ್ಲಿ ಇಲ್ಲ, ಒಂದು ಕಾಲದಲ್ಲಿ ತೋರ್ಯದ. ಅದಕ್ಕಿದು ಸತ್ಯ ಅಲ್ಲ. ಮಿಥ್ಯೆ ಯಾಕಲ್ಲ? ಮಿಥ್ಯೆ ಅಂತಂದ್ರ ಅದಕ್ಕ ಸ್ವರೂಪ ಇರಬಾರ್ದು, ಬಂಜಿ ಮಗನಂತೆ. ಹಾಗನು ಇಲ್ಲಿದು ಯಾಕ ತೋರ್ಲಕತ್ತದ, ಕಾಣ್ಲಿಕ್ಕತ್ತದ, ನಮಗ ಕಾಣ್ಲಿಕ್ಕತ್ತದ ತಿಳ್ಕೊಂಡಿದ್ದು ಸುಳ್ಳಲ್ಲ. ಮೂರು ಕಾಲದಲ್ಲಿ ಇಲ್ಲ ಅಂತ ತಿಳ್ಕೊಂಡು ಇದು ಸತ್ಯ ಅಲ್ಲ. ಹೀಗೆ ನಮಗ ಅನುಭವಕ್ಕೆ ತಂದು ಕೊಡ್ತಾರ ಅವ್ರ ಗುರುಗಳು. ಅದನ್ನು ನಾವು ಕೇಳಿದಾಗ ಮಾತ್ರ ನಮ್ಮದ ಇದು ಸತ್ಯನೂ ಅಲ್ಲ, ಇದು ಮಿಥ್ಯನೂ ಅಲ್ಲ. ಮತ್ತಾವಾಗ ಮೊದಲೊಳಿಹುದರಿದೊಡಿಲ್ಲೆಂದು ಹಾವಿನಂತೆ ನಾವು ನೋಡುವಾಗ ಅದೇ ತಿಳಿದ ಬಳಕಿಲ್ಲ, ಹಾವು ಹೋಯ್ತ್ರಿ. ಮೊದಲೊಳಿಹುದು ಯಾವಾಗ? ಮೊದಲೊಳಿಹುದು ಅಂದ್ರೆ ಯಾವಾಗ ಇಹುದು? ನಮ್ಮ ಅಜ್ಞಾನ ಕಾಲದಲ್ಲಿ ಇಹುದು. ಹೀಗೆ ತಿಳ್ಕೊಬೇಕು ಅದಕ್ಕ. ನಮ್ಮ ಅಜ್ಞಾನ ಕಾಲ ಅಂದ್ರೆ ಅವನು ಆ ಹಗ್ಗದ ಅಜ್ಞಾನ ಕಾಲದಲ್ಲಿ ಹಾವು ಉಂಟು. ಅರಿದೊಡಿಲ್ಲೆಂದು ಏನ್ ಅರಿದೊಡಂದ್ರೆ ಹಗ್ಗವನ್ನು ಅರಿದ ನಂತರ. ಹಗ್ಗ ಅಂದ್ರೆ ನಮ್ಮ ಸ್ವರೂಪ. ಅಜ್ಞಾನ, ಹಗ್ಗದ ಅಜ್ಞಾನ ಅಂದ್ರೆ ನಮ್ಮ ಸ್ವರೂಪದ ಮರೆವು. ಅಂದ್ರೇನೆ ಹಾವ ತೋರ್ಲಕತ್ತದಂದ್ರೆ ಇದು ಶರೀರ ತೋರ್ಲಕತ್ತದ. ಆ ಹಗ್ಗಕ್ಕೆ ಮುಚ್ಚದಂದ್ರೆ ಆತ್ಮನನ್ನು ಮುಚ್ಚದ. ಈ ಹಾವು ಅನ್ನುವಂಥ ಶರೀರ ತೋರ್ಲಕತ್ತದ. ಏನು ಇದು ಏನ್ ತೋರೋದ್ರಿಂದ ಏನಾಗ್ಬಿಡ್ತು? ಅದು ಖರೆ ಅಂತ ಅನಿಸ್ಲಿಕ್ಕತ್ತು. ಖರೆ ಅನಿಸಿ ಭಯ ಹುಟ್ಟಿಸಿ ಬಿಡ್ತು ನೋಡ್ರಿ ಹಾವ. ಇಲ್ಲದ ಹಾವ, ಸುಳ್ಳು ಹಾವ ನಮಗ್ ಭಯಕ್ಕೆ ಕಾರಣ ಆಯ್ತು, ಹೇತುವಾಯ್ತು. ಆಗ ಈ ಇಲ್ಲದ ದೇಹಾದಿ ಪ್ರಪಂಚ ನಮ್ಮ ದುಃಖಕ್ಕೆ ಹೇತುವಾಗಿ ಕೂತದ. ಯಾವಾಗ ಇದು ಇಲ್ಲ ಅಂತ ತಿಳಿದು ಇದಕ್ಕ ಅಧಿಷ್ಠಾನ ರೂಪವಾಗಿದ್ದಂತ ನಾನು ಕೂಟಸ್ಥಿದ್ದೇನೆ, ನಾ ಆತ್ಮ ಇದ್ದೇನೆ, ಸಾಕ್ಷಿ ಇದ್ದೇನೆ ಅಂತ ತಿಳಿದ ಇವುಗಳಿಗೆ ಬಂದಂತ ದುಃಖ ನಮಗೇನು ಸಂಬಂಧ? ಈ ದೇಹಕ್ಕೆ ಬಂದದ್ದು ದುಃಖ ನನಗೇನು ಸಂಬಂಧ? ಅದಕ್ಕ ಅದ್ರ ದುಃಖ ಅದು ಭೋಗಿಸ್ತದ ನಡಿ. ಇವೆಲ್ಲ ದುಃಖಾದಿಗಳು ಸುಖ ದುಃಖ ಅಂತಃಕರಣ ಧರ್ಮದವ, ನನಗೇನು ಸಂಬಂಧ ಇಲ್ಲ. ಆದ್ರ ದುಃಖ ಆದದ್ನ ಅರಿತೀನಿ ಅಂದ ಬಳಕೆ ನಾನು ಬೇರೆ ಅನ್ನುವಂತ ಜ್ಞಾನ ಆ ಗುರುಗಳು ಕೊಡ್ತಾರೆ.
ಯಾವಾಗ ಕೊಡ್ತಾರ? ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ಅವರಿಗೆ ಇಷ್ಟವಾದ ಪದಾರ್ಥಗಳನ್ನ ಅರ್ಪಿಸಿ ಅವರು ವಿನಯದಿಂದ ಅವರು ಯಾವಾಗ ಪ್ರಸನ್ನ ಚಿತ್ತರಾಗಿರುವರೋ ಆ ಸಂದರ್ಭದಲ್ಲಿ ಅವರಿಗೆ ಪ್ರಶ್ನೆಗಳನ್ನು ಕೇಳಬೇಕು. ಕೇಳೋಣದ್ರಿಂದ ಅವರು ಪ್ರಸನ್ನರಾಗಿ ನಮಗೆ ಉಪದೇಶವನ್ನ ಮಾಡ್ತಾರ ಅನ್ನುವಂಥ ಮಾತನ್ನ ಈ ಗೀತೆಯ 4ನೇ ಅಧ್ಯಾಯದಲ್ಲಿ 34ನೇ ಶ್ಲೋಕದಲ್ಲಿ ಬಂದು ಮತ್ತೆ ಇದೇ ಮಾತನ್ನ ಶ್ರೀಕೃಷ್ಣ ಭಗವಂತ ಅರ್ಜುನನನ್ನು ಕುರಿತು, ಅಂದರೆ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ನಮಗ ನಿಮಗ ಅಂದ್ರೆ ನಾವು ಈಗ ಯಾರು, ನಾವು ಯಾರೀಗ? ನಾವು ಮುಮುಕ್ಷುಗಳು, ನಾವು ಅಧಿಕಾರಿಗಳು ಅಂದ ಬಳಿಕ ನಮ್ಮನ್ನ ನಿಮ್ಮನ್ನ ಕುರಿತ ಅವರು ಉಪದೇಶ ಮಾಡ್ತಾರೆ. ಏನ್ ಮಾಡ್ತಾರ ನೋಡೋಣ ಇಲ್ಲಿ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶನ. ಈ ಪದ್ಯವನ್ನು ನೀವೆಲ್ಲರೂ ಅಪ್ಪಗಳು ಹೇಳ್ಕೊಂಡ್ ಬಂದಾರೆ. 4ನೇ ಅಧ್ಯಾಯ ಇನ್ನ ಬಂದಿಲ್ಲ ಅಂದ್ರೂ ನೀವೆಲ್ಲರೂ ಓದ್ಕೊಂಡು ಬಂದಿರಿ. 3ನೇ ಅಧ್ಯಾಯದಲ್ಲಿ ಅಪ್ಪಗಳು ಹೇಳಿಕತ್ತಾರ, ಈಗೊಮ್ಮೆ ಹೇಳಿ ಮುಗಿಸಿರಬಹುದು, ಕೇಳಿರಬಹುದು. ಅದು ನನ್ನ ಅಲ್ಪ ಮತಿಗೆ ತಿಳಿದಷ್ಟು ನಾನು ಹೇಳ್ತಾ ಇದ್ದೇನೆ. ತದ್ವಿಧಿ ಪ್ರಣಿಪಾತೇನ, ತದ್ವಿಧಿ ಅದನ್ನು ತಿಳಿಯುವುದಕ್ಕೋಸ್ಕರ, ತದ್ದಂದ್ರೆ ಅದು, ಅದು ಅಂದ್ರೆ ಯಾವುದು? ಆ ಬ್ರಹ್ಮಸ್ವರೂಪ. ಅದನ್ನು ತಿಳ್ಕೋಬೇಕು. ಹೆಂಗ ತಿಳ್ಕೋಬೇಕ್ರಿ? ಪ್ರಣಿಪಾತೇನ, ಪ್ರಣಿಪಾತ ಮಾಡಬೇಕು ಗುರುಗಳಿಗೆ. ಅಂದ್ರೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅನಂತರದಲ್ಲಿ ಪರಿಪ್ರಶ್ನೇನ. ಈಗ ನಾವು ಹೇಳಿದೆ ನೋಡಿ ಪ್ರಶ್ನೆಗಳು, 4 ಪ್ರಶ್ನೆ. ಕೆಲರಿದಂ ಪುಷಿ ಎಂದು, ಕೆಲರಿದಂ ದಿಟಮೆಂದು, ಕೆಲರಿದಂ ಮೊದಲೊಳಿಹುದರಿದೊಡಿಲ್ಲೆಂದು, ಕೆಲರಿದಂ ನಾಡಲರಿದೆಂದು. ಈ 4 ಪ್ರಶ್ನೆಗಳನ್ನು ಅವರಿಗೆ ಗುರುಗಳಿಗೆ ಮಾಡಿ ಏನು ಮಾಡಬೇಕು? ಕೇಳಬೇಕು. ಏನು ಮತ್ತೇನ್ ಮಾಡಬೇಕು? ಸೇವೆಯ, ಅವ್ರ ಸೇವೆ ಮಾಡಬೇಕು. ಏನು ಅಂಗ ಸ್ಥಾನ, ಅಂಗ ಆಪ್ತ ಸೇವೆಗಳು ಅಂತ ಬರ್ತಾವ. ಅವ್ರ ಸ್ಥಾನದ ಸೇವೆ ಮಾಡೋಕ್, ಮಠ ಕಸ ಹೊಡಿದಾಗ್ಲಿ ಏನೇ ಮಾಡೋದಾಗ್ಲಿ ಇವೆಲ್ಲ ಅವರಿಗೆ ಸಂಬಂಧಿಸಿದಂತ ಮಠದಲ್ಲಿ ಏನೇನ್ ಇರ್ತಾವ ಅವಕ್ಕೂ ಸೇವೆ ಮಾಡ್ಕೋತಿರ್ಬೇಕು. ಅವ್ರ ಅಂಗ ಸೇವಾನು ಮಾಡ್ಬೇಕು. ಅವ್ರ ಕಾಲು ಒತ್ತುದಾಗ್ಲಿ ಇದು ಆಗ್ಲಿ. ಯಾಕ ಚನ್ನಮಲ್ಲಪ್ಪ ಮುಂತಾದವರು ಸಿದ್ಧಾರೂಢರು ನಿದ್ದೆ ಬರುತ್ತನ ಕಾಲು ಒತ್ಕೋತ ಕೂಡಿರ್ತಿದ್ರು. ಕಾಲು ಒತ್ಕೋತ ಅಲ್ಲೇ ಕೂಡ್ರುದು, ಅಲ್ಲೇ ಅವ್ರ ಕಾಲು ದೇಶ ಅಲ್ಲೇ ಮಲ್ಕೊಂಡ್ಬಿಡು. ಹೀಗ ಅವ್ರು ಸೇವೆ ಮಾಡ್ಕೋತಿರ್ಬೇಕು. ಮತ್ತೆ ಏನ್ ಮಾಡ್ಬೇಕು? ಅವಾಗ ಅವರು ಸೇವೆಯಿಂದ ಪ್ರಸನ್ನರಾದಾಗ ಗುರುಗಳು ಅವಾಗ ಈ ಪರಿಪ್ರಶ್ನೆ ಮಾಡ್ಬೇಕು. ಮಾಡಿದಾಗ ಅವ್ರು ಏನ್ ಮಾಡ್ತಾರ? ಉಪದೇಶಂತಿ ತೇ ಜ್ಞಾನಂ.
ಅವಾಗ ಅವರು ಜ್ಞಾನ, ಯಾವ ಜ್ಞಾನದಿಂದ? ನಿನ್ನ ಅಜ್ಞಾನದ ಕೇಡು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಅಂತ ಹೇಳಿದ್ರು ಶರಣರು. ಜ್ಞಾನ ಆಯ್ತು ಅಂದ್ರೆ ಅಜ್ಞಾನದ ಕೇಡಾಗ್ತದೆ. ಆ ಅಜ್ಞಾನ ಮೂಲಕವಾಗಿಯೇ ನಮಗ ದುಃಖ ಆಗ್ಯದ. ಆ ಹಗ್ಗದ ಅಜ್ಞಾನ ಮೂಲಕವಾಗಿಯೇ ಇದು ಹಾವು ಅಂತ ತಿಳ್ಕೊಂಡು ಹೇಗ ದುಃಖ ಆಗ್ಯದ, ಹಾಗ ಈ ದೇಹಾದಿ ಪ್ರಪಂಚವೇ ನಾನು ಅಂತ ತಿಳ್ಕೊಂಡು ಇವುಗಳಿಗೆ ಬಂದಂತ ದುಃಖಗಳು ನನಗೇ ಬಂದಾವಂತ ತಿಳ್ಕೊಂಡು ಆ ದುಃಖಗಳು ಮೂರದಾವ ಅಂತ ಹೇಳ್ಕೊಂಬಂದೇನಿ. ಆದಿತಾಪ, ವ್ಯಾಧಿತಾಪ, ಆಧ್ಯಾತ್ಮ ತಾಪ. ಅವು ಏನದಾವಲ್ಲ ಇವೆಲ್ಲ ನನಗೇ ಅದಾವ ಅಂತ ಆತ್ಮನೂ ಅಲ್ಲವು. ಇವು ಎದುರು ಅದಾವ, ಈ ದೇಹಾದಿ ಪ್ರಪಂಚದ ಅದಾವ. ಆ ದೇಹಾದಿ ಪ್ರಪಂಚಕ್ಕಾದ ದುಃಖ ನಾನು ಅಂತ ತಿಳ್ಕೊಂಡೇವಲ್ಲ, ಅದನ್ನ ಬಿಡಿಸಿ ಇದಕ್ಕೆ ಸಂಬಂಧ ಇಲ್ಲಪ್ಪ ನಿನಗಂತ ಅವರು ಉಪದೇಶಂತಿ ಅಂತ ಜ್ಞಾನವನ್ನ ಅವ್ರು ತಿಳಿಸ್ಕೊಡ್ತಾರ. ನೀನು ಇವೆಲ್ಲವನ್ನು ಅರಿಯತಕ್ಕಂಥ ಅರಿವು, ಅಚ್ಚ ಅರಿವು ಜ್ಞಾನ ಇದ್ಯಪ್ಪ ತಿಳಿದಾಗ ಅದಕ್ಕೆ ಜ್ಞಾನಿನ ತತ್ವದರ್ಶನ. ಯಾರಪ್ಪ ಅಂತ ಗುರುಗಳು? ತತ್ವದರ್ಶಿಗಳಾದಂಥ ಆ ಜ್ಞಾನಿಗಳು. ತತ್ವ ತತ್ತತ್ವ ಅದುವೇ ನೀನು ಅನ್ನುವಂಥದ್ದನ್ನೇ ಯಥಾರ್ಥವಾಗಿ ತಿಳಿದವನು. ಈ ಆತ್ಮವೇ, ಈ ಕೂಟಸ್ಥನೇ, ಈ ಪ್ರತ್ಯಗಾತ್ಮನೇ ಆ ಬ್ರಹ್ಮ ಅಂತ ಯಥಾರ್ಥವಾಗಿ ತಿಳಿದು ಅನುಭವ ಮಾಡಿದವರು ಏನಿದ್ದಾರಲ್ಲ ಅವರು ನಿಮಗ ಉಪದೇಶ ಮಾಡ್ತಾರ. ಅದರಿಂದ ನಿನ್ನ ಅಜ್ಞಾನ ಅನ್ನುವಂಥದ್ದು ನಿವೃತ್ತಿಯಾಗಿ ನಿನಗ ಸುಖದ ಪ್ರಾಪ್ತಿ ಆಗ್ತದ ಅಂತ ಹೇಳ್ಕೊಂಬಂದರು. ಅದರದ್ದು ಈಗ ಅರ್ಥವನ್ನ ಹೇಳ್ತಾರ, ಅದನ್ನ ನೋಡೋಣ ಒಂದೊಂದಾಗಿ. ಒಂದನೇ ಮಾತ, ಎರಡನೇ ಮಾತು. ಸದ್ಗುರುನ ಸಾಷ್ಟಾಂಗ ನಮಸ್ಕಾರ ಕರೋಣ. ಮೊದಲನೇದು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಮೊಟ್ಟ ಮೊದಲಿಗೆ ಮಾಡಿ ಏನ್ ಮಾಡಬೇಕು? ಪ್ರಶ್ನೆ ಮಾಡಬೇಕು. ನಾವು ಅಲ್ಲಿ ಹೇಳಿದೆವು ನಿಜಗುಂಡ್ರು ಏನ್ ಪ್ರಶ್ನೆ ಮಾಡ್ಯಾರ ಅದನ್ನು, ಇಲ್ಲಿ ಇವರು ಏನ್ ಪ್ರಶ್ನೆ ಮಾಡ್ಯಾರ ಅದನ್ನು ಇದನ್ನು ತಿಳ್ಕೊರಿ. ಎಲ್ಲ ಒಂದೇ. ಬಂಧ ಮಣಜೆ ಕಾಯ. ಬಂಧ ಬಂಧ ಅಂದ್ರೆ ಎದಕ್ಕನಬೇಕು? ಮೊದಲನೇ ಪ್ರಶ್ನೆ. ಬಂಧ ಅಂತ ಎದಕ್ಕನಬೇಕು? ಮೋಕ್ಷ ಮಣಜೆ ಕಾಯ, ಮೋಕ್ಷ ಅಂತ ಎದಕ್ಕನಬೇಕು? ಎರಡನೇ ಪ್ರಶ್ನೆ. ವಿದ್ಯಾ ಕಶಲ ಮಣಾವಿ, ವಿದ್ಯೆ ಅಂತ ಎದಕ್ಕನಬೇಕು? ಮೂರನೇ ಪ್ರಶ್ನೆ. ಮತ್ತ ಅವಿದ್ಯಾ ಕೋಣಲ ಮಣಾವಿ, ಅವಿದ್ಯೆ ಅಂತ ಎದಕ್ಕನಬೇಕು? ಇದು ನಾಲ್ಕನೇ ಪ್ರಶ್ನೆ. ಪ್ರಶ್ನೆಗಳು ನೆನಪಿರಬೇಕು. ಏನ್ ಕೇಳಬೇಕು ಗುರುಗಳಿಗೆ, ಆ ಪ್ರಶ್ನೆ ನೆನಪಿರಬೇಕು.
ಇದು ನಾಲ್ಕನೇದು. ಆ ನಂತರ ಆತ್ಮ ಕೋನ್, ಐದನೇ ಪ್ರಶ್ನೆ. ಆತ್ಮ ಯಾರು? ಇಲ್ಲಿ ಆತ್ಮ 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 ಅಂತ ಒಂದು ಶಬ್ದ ಬರ್ತದಲ್ಲ, ಆ ಆತ್ಮ ಯಾರು, ಅವ ಎಲ್ಲಿದ್ದಾನ ಅದು. ಆ ನಂತರ ಪರಮಾತ್ಮ ಕೋನ್, ಆ ಪರಮಾತ್ಮ ಅಂದ್ರೆ ಯಾರು, ಅವನ ಸ್ವರೂಪ ಏನು, ಅವ ಎಲ್ಲಿರ್ತಾನ, ಹೇಗಿರ್ತಾನ. ಇಷ್ಟೆಲ್ಲ ಆರು ಪ್ರಶ್ನೆಗಳದಾವ ನೋಡಿ. व त्या दोघांची एकता कशी जाणावी, ಇದು ಏಳನೇ ಪ್ರಶ್ನೆ. त्या दोघांची ಅಂದ್ರೆ ಆತ್ಮ್ಯಾची आणि ಆ ಈಶ್ವರಾची ಅಥವಾ ಪರಮಾತ್ಮ್ಯಾची ಏಕತಾ ಕಶೆ व्हावे, ಅದು ಏಕತ್ವವು ಹೇಗೆ ಸಂಭವಿಸುತ್ತದೆ, ಅದನ್ನು ನೀವು ಏನಪ್ಪ ಅಂತಂದ್ರ ನಮಗ ಹೇಳ್ಬೇಕು. ಇತ್ಯಾದಿ ಪ್ರಶ್ನೆ, ಇತ್ಯಾದಿ ಅಂದ್ರೆ ಇನ್ನೂ ಅನೇಕ ಪ್ರಶ್ನೆ. ಏನ್ ಅನೇಕ ಪ್ರಶ್ನೆ ಅವು? ಇದಕ್ಕೆ ಸುಳ್ಳು ಅಂದಾರ ಕೆಲವೊಂದ್ ಮಂದಿ, ಖರೆ ಅಂದಾರ, ಹಾಗ್ಯಾಕಂದ್ರು? ಅವು ನಾಲ್ಕು ಪ್ರಶ್ನೆ ಜೋಡಿಸ್ಕೋರಿ ಇದ್ರಾಗೆ. ಇವು ಅಲ್ಲದೆ ಅವರು ನಿಜಗುಣರು ಹೇಳಿದಂತ ನಾಲ್ಕು ಪ್ರಶ್ನೆ ಇದ್ರಾಗ ಮಾಡ್ರಿ. ಆ ನಾಲ್ಕರಲ್ಲಿ ಇವೆಲ್ಲ ಬಂದು, ಇವುಗಳಲ್ಲಿ ನಾಲ್ಕು ಬಂದು ಅಂದ್ರೆ ಅವೆಲ್ಲ ಕೂಡ್ಕೊಂಡು ಅದಕ್ಕೆ ಸತ್ಯ ಯಾಕೆ ಅವ್ರು ಅಂದ್ರು, ಮಿಥ್ಯ ಯಾಕಂದ್ರು ಇವರು, ಮೊದಲು ನೋಡು ಮುಂದದ ಹಿಂದಗಡೆ ಇಲ್ಲ ಇವ್ರು ಯಾಕೆ ಹೇಳಿದ್ರು, ಅವು ಹೇಳಲಿಕ್ಕೆ ಬರ್ಲಾರ್ದಂಗದವ ಅನಿರ್ವಚನೀಯತೆ ಯಾಕಂದ್ರು, ಇವು ಎಲ್ಲ ಇಂಥವು ಇತ್ಯಾದಿ ಪ್ರಶ್ನೆ करून घेऊन याच्यापासून परमश्रेष्ठ मोक्षाचे साधन अद्वितीय असे परमात्म्याचे ज्ञान ते हे जीवा समजावून घे. ಆ ಗುರುಗಳಿಂದ ಹೇ ಜೀವಾತ್ಮನೇ ನೀನು ಆ ಗುರುಗಳ ಮುಖಾಂತರವಾಗಿ ಆ ಪ್ರಶ್ನೆಗಳ ಉತ್ತರ ಕೊಟ್ರಂದ್ರ ಅದರಿಂದ ಯಥಾರ್ಥವಾಗಿ ತಿಳ್ಕೊ. ಏನೇನ್ ತಿಳ್ಕೊ? ಬಂದತಿ ಅದಕ್ಕತ್ತಾರ ಅದನ್ನ ಯಥಾರ್ಥ ತಿಳ್ಕೊ. ಮೋಕ್ಷ ಅಂತಾರ ಅದಕ್ಕೂ ತಿಳ್ಕೊ, ಅದರ ಲಕ್ಷಣ ಸಹಿತ ತಿಳ್ಕೊ. ಲಕ್ಷಣ ಏನನ್ನೋದು ಅದನ್ನು ಸಹಿತವಾಗಿ ತಿಳ್ಕೊ. ವಿದ್ಯಾರ್ಥಿ ಅದಕ್ಕಂತಾರ ಅದನ್ನು ತಿಳ್ಕೊ. ಮತ್ತೆ ಅವಿದ್ಯೆ ಅಂತ ಅದಕ್ಕಂತಾರ ಅದನ್ನು ತಿಳ್ಕೊ, ಅದರ ಲಕ್ಷಣ ಏನು ಅದನ್ನು ತಿಳ್ಕೊ. ಆತ್ಮ ಅಂತ ಎದಕ್ಕೆ ಅನ್ಬೇಕು ಅದರ ಲಕ್ಷಣ ಏನು ಅದನ್ನು ತಿಳ್ಕೊ. ಪರಮಾತ್ಮ ಅಂತ ಯಾರು ಹೇಳ್ಬೇಕು ಅವನ ಲಕ್ಷಣ ಏನು.
ಮತ್ತೊಂದು ಕಡೆ ಮತ್ತೊಂದು ದೃಷ್ಟಾಂತ ಕೊಟ್ಟು ಹೇಳ್ಕೊಂಡ್ ಬಂದಾರ. ಅದನ್ನಿಷ್ಟು ನೋಡಿ, ಆ ಶ್ಲೋಕವನ್ನು ನೋಡಿ ಮತ್ತ ಗುರುಗಳು ಪ್ರಶ್ನೆ ಮಾಡ್ತಾನವ ಶಿಷ್ಯ, ಅದನ್ನ ನಂತರ ನೋಡೋಣ ಅಂತ. ಈಗ ಏನಂತಾರ, ತ್ಯಾಗ ಪ್ರಮಾಣ ಶ್ರೀಮದ್ ಭಾಗವತ, ಇದು ಮೇಲಿಂದು ಗೀತೆಯಲ್ಲಿ ಬಂದಂತಹ ದೃಷ್ಟಾಂತ. ಇನ್ನು ಶ್ರೀಮದ್ ಭಾಗವತ್ ಅಂತಂದಾಗ ಆ ಭಾಗವತದಲ್ಲಿ ಏಕಾದಶ ಸ್ಕಂದಾತ ತಿಸರೆ ಅಧ್ಯಾಯ, ಏಕಾದಶ ಸ್ಕಂದ, ಅದರಲ್ಲಿ ಮಾತ್ರ ತೀಸರ ಅಧ್ಯಾಯ, ಅದರಲ್ಲಿ ಒಬ್ಬ ಪ್ರಬುದ್ಧ ನಾವಾತ ಯೋಗೀಶ್ವರನೇ ಜನಕ ರಾಜನ सांगितले. ಆ ಪ್ರಬುದ್ಧ ಪ್ರಬುದ್ಧ ಅನ್ನುವಂತಹ ಯೋಗೀಶ್ವರ ಅವ ಏನ್ ಮಾಡ್ದ, ಜನಕ ರಾಜನಿಗೆ ಉಪದೇಶ ಮಾಡಿದ್ದಾನೆ. ಆ ಉಪದೇಶ ಮಾಡಿದಂತಹ ಆ ಶ್ಲೋಕವನ್ನು ಮತ್ತೆ ಇಲ್ಲಿ ಉದಾಹರಣವಾಗಿ ತೆಗೆದುಕೊಂಡು ಗುರುಗಳು ತಿಳಿಸ್ಲಿಕ್ಕತ್ತಾರೆ. ಏನದು? ತಸ್ಮಾತ್ ಗುರುಂ ಪ್ರಪದ್ಯೆ ಜಿಜ್ಞಾಸು ಶ್ರೇಯ ಉತ್ತಮಂ ಶಾಬ್ದೆ ಪರೇ ಚ ನಿಷ್ಣಾತಂ ಬ್ರಹ್ಮಣ್ಯುಪಮಶಮ ಶ್ರೇಯಂ. ಏನ ತಾತ್ಪರ್ಯ ಏನು ಇದರದು ಒಂದೊಂದು ನೋಡು. ತಸ್ಮಾತ್ ಆದ್ದರಿಂದ ಮೊದಲೇನೋ ಹೇಳ್ಕೊತ ಬಂದ್ರು, ಹೇಳ್ಕೊಂಡು ಬಂದು ಮತ್ತ ಆ ಗುರುಗಳಿಂದ ಪ್ರಪದ್ಯೆಯತ್ ಜಿಜ್ಞಾಸುವಾದಂತವ ಉತ್ತಮವಾದಂತಹ ಗುರುಗಳಿಗೆ ಶರಣ ಆಗಬೇಕು. ಏನು ಗುರುಂ ಪ್ರಪದ್ಯ, ಗುರುವಿಗೆ ಶರಣ ಹೋಗ್ಬೇಕು. ಯಾರು? ಜಿಜ್ಞಾಸು ಶ್ರೇಯ, ಅವನಿಗೆ ಶ್ರೇಯಸ್ಸದು. ಗುರುವಿಗೆ ಶರಣ ಹೋಗುವುದರಿಂದ ಅವನಿಗೆ ಶ್ರೇಯಸ್ಸಾಗ್ತದೆ, ಅಂದ್ರೇನು ಮೋಕ್ಷ ಆಗ್ತದೆ. ಗುರುಗಳಿಗೆ ಶರಣ ಹೋಗಲಿಲ್ಲ ಅಂತಂದ್ರೆ ಮೋಸ ಆಗುದಿಲ್ಲ ಅನ್ನುವಂಥದ್ದದ. ಅದು ಸಂಸ್ಕೃತದಲ್ಲಿ ಅದ, ಅಷ್ಟೊಂದು ನಮಗ ಅದರದ ಪರಿಜ್ಞಾನ ಇಲ್ಲ. ಇಲ್ಲಿ ಅವರು ತಾತ್ಪರ್ಯವನ್ನು ಕೊಟ್ಟರೆ ನೋಡ್ಕೊಂಡು ಏನು. ज्या अर्थी इहलोकातले व ಪರಲೋಕಾತ್ಲೆ ಸರ್ವ ವಿಷಯ ಭೋಗ. ಈ ಲೋಕದಲ್ಲಿಯೇ ಆಗಲಿ ಪರಲೋಕದಲ್ಲಿಯೇ ಆಗಲಿ ಎಲ್ಲ ವಿಷಯಗಳದಾವಲ್ಲ. ಇಲ್ಲಿ ಭೌತಿಕ ಭೋಗಗಳದಾವ, ಪರಲೋಕದಲ್ಲಿ ಏನಪ್ಪ ಪಾರಮಾರ್ಥಿಕ ಭೋಗಗಳು. ಇಲ್ಲಿ ಭೌತಿಕ ಭೋಗಗಳನ್ನು ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಕಷ್ಟ ಮಾಡ್ಬೇಕು ನಾವು. ಮಾಡಿದವನಿಗೆ ಸಿಗ್ತಾವ, ಮಾಡ್ಲಾರ್ದೆ ಸಿಗುದಿಲ್ಲ. ಆದ್ರ ಆ ಪರಲೋಕದಲ್ಲಿ ಮಾಡೋದೇನೂ ಇಲ್ರಿ, ಬರೇ ಉಣ್ಣುದದು. ಮತ್ತೆ ಮಾಡೋದಿಲ್ಲ ಅಂದ್ರೆ ಹೆಂಗ್ ಸಿಗ್ತದ್ರಿ ಉಣ್ಣೋದು? ಅದು ಇಲ್ಲಿ ಅಲ್ಲಿ ಉಣಬೇಕು. ಇಲ್ಲಿ ಮಾಡಿದ ಫಲವು ಅಲ್ಲಿ ಅಲ್ಲಿ ಉಣುದು, ಇಲ್ಲಿ ಮಾಡೋದ ಅಲ್ಲಿ ಹೋಗಿ ಉಣುದು. ಇಲ್ಲಿ ಹೇಗದ, ಇಲ್ಲೇ ಮಾಡೋದದ ಇಲ್ಲೇ ಉಣುದು, ಇದೊಂದು ಬ್ಯಾರೇನೆ. ಇಲ್ಲೇ ಮಾಡೋದು ಇಲ್ಲೇ ಉಣುದು.
ಅವ್ರು ಯಾವ ಕರ್ಮ? ಅವ್ನು ನಿಷಿದ್ಧ ಕರ್ಮ ಮಾಡಿದಂದ್ರೆ ಇಲ್ಲೇ ಮಾಡುದ್ರಿ, ಇಲ್ಲೇ ಉಂಡು ಹೋಗೋದ್ರಿ, ಅವೇನೋ ಅವು ಬಿಡುದಿಲ್ರಿ ಅಂತೇವ್ ನೋಡ್ರಿ. ಮತ್ ಇಲ್ಲಿ ಮಾಡೋದು ಅಲ್ಲಿ ಉಣುದು ಪುಣ್ಯವನ್ನೇ ಮಾಡು. ಏನು ಪುಣ್ಯ ಬಾಳ ತುಂಬ್ಯದ್ರಿ. ದುರಿತ ಕರ್ಮ ಮಾಡದಿ ಅಂದ್ರೆ ಏನಾಗ್ತದ ನಿನಗ? ದುರಿತ ಕರ್ಮ ಅಂದ್ರ ಪರರಿಗೆ ಪೀಡೆ ಕೊಡುವಂತ ಕರ್ಮಗಳನ್ನು ನೀನು ಮಾಡದೆ ಅಂದ್ರ ಆ ಪೀಡೆಯನ್ನು ಇಲ್ಲೇ ಅನುಭವಿಸ್ಬೇಕಾಗ್ಯದ, ಈ ಮೃತ್ಯು ಲೋಕದಲ್ಲಿ ಅನುಭವಿಸ್ಬೇಕಾಗ್ಯದ. ದುರಿತ ಕರ್ಮದ ಫಲ ಈ ಮೃತ್ಯು ಲೋಕದಲ್ಲಿ ಅನುಭವಿಸ್ತದ. ಪುಣ್ಯವನ್ನೇ ಮಾಡು ಅಂತ ಇಟ್ರು ನೋಡ್ರಿ ಶಬ್ದ. ನಾವು ಅದಕ್ಕೆ ಅರ್ಥ ಮಾಡ್ಬೇಕು. ಮ್ಯೂಟ್ ಮಾಡ್ರಿ, ಕನ್ನಡ ಇಡ್ಲಿಕ್ಕತ್ರಿ, ಚಾಲು ಮ್ಯೂಟ್ ಮಾಡಿಬಿಡ್ರಿ ಒಮ್ಮೆ. ಇವು ಏನದಾವ? ಇಲ್ಲಿ ಮಾಡಿದಂತ ಕರ್ಮಗಳೇನದಾವಲ್ಲ, ಈ ಕರ್ಮದಿಂದ ಮಾಡೋದು ನಾಶ ಅದಾವ. ಈ ದುಃಖಗಳನ್ನು ನಾಶ ಆಗ್ತಾವ. ಯಾಕ ಉಂಟು ತೀರದ ಒಳಕ ಅವು ನಾಶ ಆದವು. ಆ ಸುಖವಾದರೂ ಆ ಸ್ವರ್ಗಲೋಕಲ್ಲಿ ಭೋಗ ಮಾಡಿದ ಅದು ತೀರ್ದು ಅದನ್ನು ನಾಶವಂತ. ಅದು ನಾಶ ಆಗಿ ಮತ್ತೆ ಇಲ್ಲಿಗೆ ಬರ್ಬೇಕು ನಾವು. ನಾಶವಂತ ವಸ್ತು ಇವು ದುಃಖ ಪಡವಲ್ಲ. ಹೌದ್ರಿ? ಸ್ವರ್ಗದಲ್ಲಿ ಸುಖ ಆಗ್ತರಿ, ಅವಂಗ ದುಃಖ? ಹೌದು. ಅಲ್ಲಿ ಏನದಲ್ಲ, ಆ ಪುಣ್ಯ ಹ್ಯಾಗ ಕ್ಷೀಣ ಆಕೋತ್ ಕ್ಷೀಣ ಆಕೋತ್ ಕ್ಷೀಣ ಆಕೋತ್ ಹೋತದ, ಮತ್ತ ಮೃತ್ಯುಲೋಕಂ ವಿಶಂತಿ. ಪುಣ್ಯ ಕ್ಷೀಣೆ ಪುಣ್ಯಂ ಮೃತ್ಯುಲೋಕಂ ವಿಶಂತಿ. ಮತ್ ಹೊಳ್ಳಿ ಬರ್ಬೇಕಲ್ಲ ಇಲ್ಲಿ ದುಃಖ ಭೋಗಿಸ್ಲಕ್ಕಂತ ದುಃಖ ಆಗ್ತದ. ಪುಣ್ಯ ಕಡಿಮೆ ಆದಂಗ ಪುಣ್ಯ ಕಡಿಮೆ ಆದಂಗ ಹಿಂಗ ಆಗ್ತದ. ಆದ್ರಿಂದ ಅವನು ದುಃಖ ತಾಳ್ತಾನೆ. ಉತ್ತಮ ಅಂದ್ರ ರಹಿತವಾದಂತಹ ಪರಮ ಸುಖಮಯವಾದಂತಹ ಏನು ಶ್ರೇಯ ಅದ, ಶ್ರೇಯದಂದ್ರೆ ಆ ಮೋಕ್ಷ ಅನ್ನುವಂಥದ್ದು ಅದಲ್ಲ. ಶ್ರೇಯ ಅಂದ್ರೆ ಇಲ್ಲಿ ಮೋಕ್ಷ ಅಂತ ತಿಳ್ಕೊಬೇಕು. ಆ ಇದರಲ್ಲಿ ಬಂದದ ಅದು. ಶ್ರೇಯ ಅನ್ನುವಂಥ ಶಬ್ದಕ್ಕೆ ಮೋಕ್ಷ ಅಂತ ತಿಳ್ಕೊಳ್ಳಿ. ಅದು ಕೌಶಲ್ಯಗಳು ಕೊಟ್ಟಾರ. ಆ ಮೋಕ್ಷ ಏನದಲ್ಲ ಅದನ್ನು ತಿಳಿದುಕೊಂಡು ते प्राप्त करून घेण्याची इच्छा करणारा जो मुमुक्षु त्याने ವೇದಾಚ ಖರ ಅರ್ಥ, ಆ ವೇದದ ನಿಜವಾದ ಅರ್ಥ ಏನದಲ್ಲ ಜಾಣನಾರ ಮಣಜೆ ಆ ನಿಜವಾದ ಅರ್ಥವನ್ನು ತಿಳಿಯತಕ್ಕಂಥವ ಅವ್ರು ಯಾರು? ಅವರು ಶ್ರೋತ್ರಿಯ ಅಸೂರು. ಆ ಶ್ರೋತ್ರಿಯ ಅವ್ರ ಗುರುಗಳು ಇದ್ದು ಮತ್ತೆ ಹೇಗಿದ್ದಾರ? ಜೋ ಪರಮ ಬ್ರಹ್ಮಚ ಅಪರೋಕ್ಷ ಅಂದ್ರೆ ಪ್ರತ್ಯಕ್ಷ ಜ್ಞಾನವನ್ನ ಅನುಭವವನ್ನ ಯಾರು ಮಾಡಿಕೊಂಡಿದ್ದಾರೋ ತ್ಯಾಸ್ ಅವರಿಗೆ ಏನ್ ಮಾಡ್ಬೇಕಾತ? ಒಳಕಣಾರ ಶಾಂತ ಬ್ರಹ್ಮನಿಷ್ಠ ಸದ್ಗುರು ಅಸೇಲ್ ತ್ಯಾಸ ಶರಣಗಾವೆ. ಯಾವ ಶಾಂತ ಆಗ್ಯಾನ ಅಂದ್ರೆ ಯಾವ ತಿಳಿದನ ಅವನೇ ಶಾಂತ ಆಗ್ಬಿಟ್ಟನ.
ಶಾಂತ ಆಗುದು. ಆ ಪರಮ ಶಾಂತಿ ಅಂದ್ರೆ ಅದು ನಿಮ್ಮ ಸ್ವರೂಪ. ಶಾಂತ ಆಗಿಬಿಡುವುದಂದ್ರೇನು? ಆ ಮನಸ್ಸ ಅತ್ತ ಇತ್ತ ಹರಿಯದೆ ಸ್ವರೂಪದಲ್ಲಿಯೇ ಬಂದು ನಿಂತು ಅಂದ್ರೆ ಶಾಂತ ಆಯ್ತು. ಅದು ಪರಮ ಸುಖವನ್ನ ಅನುಭವ ಮಾಡ್ಲಿಕ್ಕೆ ಬರ್ತದೆ. ಎಲ್ಲಿ ಪರ್ಯಂತರವಾಗಿ ಮನಸ್ಸು ಶಾಂತ ಇಲ್ಲ, ಅಲ್ಲಿ ಪರ್ಯಂತರವಾಗಿ ಅದರ ಅನುಭವ ಮಾಡ್ಲಿಕ್ಕೆ ಬರುವುದಿಲ್ಲ. ಅಂಥದ್ದನ್ನ ಪ್ರಾಪ್ತಿ ಮಾಡಿಕೊಂಡಂತಹ ಗುರುಗಳು ಅದಲ್ಲ, ಅವರಿಗೆ ಶರಣ ಹೋಗಬೇಕು ಅಂತ ಹೇಳ್ಕೊಂಡು ಬಂದರು. ಈಗನ್ನೊಂದು 4-5 ನಿಮಿಷ ಅದ, 7 ಗಂಟೆ ಆಗ್ಲಿಕ್ಕೆ. ಇನ್ನು ಶಿಷ್ಯನಾದಂಥವ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾನ, ಆಶಾ ಸದ್ಗುರುಲ ಶರಣ ಜಾವನು ಕಾಯ್ ಕರಾವೆ. ಇಂಥ ಅಂದ್ರೇನು, ಶ್ರೋತ್ರಿಯನು ಬ್ರಹ್ಮನಿಷ್ಠನು ಆದಂತ ಗುರುವಿಗೆ ಶರಣ ಹೋಗಂತ ಹೇಳಿದ್ರಿ ಗುರುನಾಥ, ಮತ್ತ ಆ ಶರಣ ಹೋದ ನಂತರ ಅವನಿಗೆ ಶರಣಾಗತನಾಗಿ ಏನ್ ಮಾಡಬೇಕು ಮುಂದಿಂದು ಅಂತ ಕೇಳಿದಾಗ ಗುರುಗಳು ಅದಕ್ಕ ಹೇಳ್ಕೊಂಬಂದ್ರು. ಆದಷ್ಟನ್ನು ಮುಗಿಸಿಬಿಡೋಣ. त्याच्या जवळ जाऊन खाली लिहिल्याप्रमाणे त्यास मुख ठेवणे ಪ್ರಶ್ನೆ ಕರಾವೆ. ಗುರುಗಳ ಹತ್ರ ಹೋಗಿ ಕೆಳಗೆ ನಾವು ಹೇಳಲಿಕ್ಕೆ ಹತ್ತಿದೆವು ಅಂಥ ಪ್ರಶ್ನೆಗಳನ್ನು ಅವರಿಗೆ ಮಾಡ್ತಕ್ಕ. ಏನು ಪ್ರಶ್ನೆಗಳು? ಜನ್ಮ ಮರಣ ಕೇಮಟಳಸೆ ಮಾರೆ, ಇದು ಹಿಂದಾಗಿ ಹೋಗ್ಯದ. ಜನ್ಮ ಮರಣ ಕೇಮಟಳಸೆ ಮಾರೆ, हमारा जो जन्म मरण रूपी ये दुख है, ये दुख केम टलसे, कैसे टल जाएगा, कैसे दूर हो जाएगा, इस जन्म मरण रूपी दुख से हम कैसे छुटकारा पाएंगे? ಹೀಗೆ ಪ್ರಶ್ನೆ ಮಾಡಬೇಕು. ಈ ಜನ್ಮ ಮರಣ ಅನ್ನುವಂಥದ್ದು ಏನು ದುಃಖ ಅದ, ಈ ದುಃಖದಿಂದ ನಮಗೆ ಬಿಡುಗಡೆ ಹೇಗೆ ಆಗುತ್ತದೆ ಅಂದ್ರೇನೆ ಅದಕ್ಕೆ ಕಾರಣಗಳೇನು, ಯಾವ ಕಾರಣಗಳಿಂದ ನಮ್ಮ ಜನ್ಮ ಮರಣದ ದುಃಖವು ಬಿಡುಗಡೆಯಾಗುತ್ತದೆ ಅಂದ್ರೇನೆ ಏನು ಮಾಡುವುದರಿಂದ ಆ ಜನ್ಮ ಮರಣದ ದುಃಖವು ನಮ್ಮಿಂದ ದೂರವಾಗುತ್ತದೆ ಅಂತ ಪ್ರಶ್ನೆ ಮೊದಲೇ. ಹೇ ದಯಾಳ, ಹೇ ಗುರುನಾಥ, या संसारात मला जन्म मरण प्राप्त होते ते नाहीसे कसे होईल? ಈ ಜನ್ಮ ಮರಣ ಅದ ಅಂತೆ ದುಃಖದ, ಆ ಜನ್ಮವೇ ಆಗಲಿಲ್ಲ ಅಂದ್ರ, ಯಾವ ಶರೀರವೇ ಹುಟ್ಟಲಿಲ್ಲ ಅಂದ್ರ ಅದಕ್ಕ ಆದಿ ತಾಪ, ವ್ಯಾಧಿ ತಾಪ ಮತ್ತು ಆಧ್ಯಾತ್ಮಿಕ ತಾಪ ಎಲ್ಲಿಂದ ಬರ್ಬೇಕು? ಯಾವುದು ಅದ, ಯಾವುದು ಹುಟ್ಟ್ಯದ, ಅದಕ್ಕೆ ಈ ಮೂರು ತಾಪಗಳು. ಆ ಹುಟ್ಟೆ ಇಲ್ಲದಕ್ಕೆ ಅದಕ್ಕೆ ಅದರ ತಾಪ. ಹುಟ್ಟೆ ಇಲ್ಲಂದ್ರ ಅದಕ್ಕೆ ತಾಪ ಆಗುದಿಲ್ಲ. ಹ್ಯಾಗ ಒಂದು ಮಾತ, ಒಂದು ಅನುಭವಕ್ಕೆ ಮತ್ತೊಂದು ದೃಷ್ಟಾಂತ ಕೊಟ್ಟು ಹೇಳ್ಬೇಕಂದ್ರ, ಯಾರು ಆ ಊರಿಗೆ ಹೋಗಿಲ್ಲ ಅಂದ್ರ ಆ ಊರಿನ ಸುದ್ದಿ ಹೆಂಗ್ ಗೊತ್ತಾಗ್ತದ್ರಿ? ಆ ಊರಿಗೆ ಹೋಗಿಲ್ಲ ಅಂದ್ರ ಆ ಊರಾಗ ಹೆಂಗದ, ಊರ್ ಮನಿಗಳು ಯಾಕಡೆ ಅದಾವ, ಅಗಸಿ ಬಾಗಲ್ ಯಾಕಡೆ ಅದ ಗೊತ್ತಾಗುದಿಲ್ಲ. ಆಗ ನಾವು ಹುಟ್ಟೇ ಇಲ್ಲ ಅಂದ ಬಳಕ ಹುಟ್ಟಿದ್ರೆ ದುಃಖ ಆಗ್ತದಂತ ನೀವು ಹೇಳಿದ್ರಂದ್ರ ಮತ್ತ ನಾವು ಹುಟ್ಟೇ ಇಲ್ಲ ಅಂದ್ರ ದುಃಖ ಆಗುದಿಲ್ಲ. ಅದಕ್ಕ ಹುಟ್ಟಲಾರದ ಉಪಾಯಗಳೇನು? ನಾವು ಹುಟ್ಟಬಾರದು, ಮತ್ತೊಮ್ಮೆ ಹುಟ್ಟಿ ಬರಬಾರದು. ಹುಟ್ಟಿದ್ರೇನೆ ದುಃಖ ಅಂತ ಹೇಳಿದ್ರಿ. ಈ ಮೂರು ತಾಪಗಳು ಹುಟ್ಟಿದ್ರೇನೆ ಆಗ್ತಾವ. ಅದಕ್ಕೆ ಹುಟ್ಟದ ಉಪಾಯವೇನು? ನಾಹಿಶೆ ಕಷೆ ಹೋಯಿಲ್. ಈ ಜನ್ಮ ಮರಣ ನಮಗೆ ಪ್ರಾಪ್ತ ಆಗಬಾರದು ಅಂದ್ರೆ ಅದು ಏನು ಮಾಡಿದ್ರೆ ಆಗುದಿಲ್ಲ, ಅದನ್ನು ಹೇಳಿದ್ರಿ. ಕಾಯ ಮತ್ತ ಜಪ ಕರುಣ್ ಅಂದ್ರೆ ಈ ಹುಟ್ಟಬಾರದು ಆಗಿತ್ತಂದ್ರ ಏನು ಜಪ ಮಾಡಿ ಅದು ಕಳ್ಕೊಳಿಕ್ ಬರ್ತದೋ, ಅಥವಾ ತಪ ಕರುಣ್, ತಪ ಮಾಡಿ ಯಾಕ ಜಪಾತಿ ಅದಕ್ಕಂತಾರ ತಪ ಅಂತ ಅದಕ್ಕಂತಾರ ಹೇಳ್ಕೊಂಡು ಬಂದಿದ್ದೆವು. ಅದ್ರದ್ದು ಪಟ್ಟನೆ ನಿಮಗೆ ನೆನಪಾಗಬೇಕು. ಜಪ ಅಂದ್ರೆ ಎದಕ್ಕಂತಾರ, ತಪ ಅಂದ್ರೆ ಎದಕ್ಕಂತಾರ. ಆ ಸಹನಶೀಲತೆ ಮಾಡೋದು, ಶೀತೋಷ್ಣಗಳನ್ನು ಸಹನೆ ಮಾಡೋದು, ದ್ವಂದ್ವ ಧರ್ಮಗಳನ್ನು ಸಹನೆ ಮಾಡೋದಕ್ಕೆ ತಪ ಅಂತಾರ. ಮತ್ತ ಜಪ ಅಂದ್ರೆ ಗುರುಗಳು ಕೊಟ್ಟಂತಹ ಆ ಉಪದೇಶದ ಪದೇ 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 ಅದರಲ್ಲಿಯೇ ಮನಸ್ಸಿಟ್ಟು ಅದನ್ನೇ ಧ್ಯಾನ ಮಾಡೋದು. ಈಗ ಮಾಡೋದ್ರಿಂದ ಹೋಗ್ತಾರೋ ಅಥವಾ ತೀರ್ಥ ಅಂತಲೂ ಹೇಳ್ಕೊಂಡ್ ಬಂದಿದ್ದೇವೆ. ಆ ತೀರ್ಥಾಟನೆಯನ್ನು ಮಾಡುವುದರಿಂದ ಹೋಗ್ತದೋ, ಪವಿತ್ರವಾದ ಸ್ಥಳಗಳ ದರ್ಶನ ಮಾಡುವುದರಿಂದ ಹೋಗ್ತದೋ, ಅಥವಾ ಯಜ್ಞಾದಿ ಕರ್ಮಗಳನ್ನು ಮಾಡುವುದರಿಂದ ಹೋಗ್ತದೋ. ಪ್ರತಿಯೊಂದು ಮಹತ್ವದ ಮಾತದಾವ. ಹಿಂದೆಲ್ಲ ಬಂದಾಗ ಇವೆಲ್ಲ ಯಜ್ಞ ಕರ್ಬೇಕು, ಕರ್ಮ ಕರ್ಬೇಕು. ಮತ್ತ ಅಥವಾ ದೂಸರಿ ಕೊಡ್ತೆ ಇವು ನಾಲ್ಕಕ್ಕೆ ಬಿಟ್ಟು, ನಾಲ್ಕಂದ್ರ ಜಪ, ತಪ, ತೀರ್ಥಾಟನೆ ಮತ್ತು ಯಜ್ಞಾದಿ ಕರ್ಮ, ಇವುಗಳನ್ನು ಬಿಟ್ಟು ಮತ್ತೆ ಬೇರೆ ಯಾವುದಾದರೂ ಉಪಾಯಗಳು ಉಂಟು ಎದಕ್ಕ? ಈ ಜನ್ಮ ಮರಣವನ್ನು ಕಳೆದುಕೊಳ್ಳುವುದಕ್ಕೋಸ್ಕರವಾಗಿ. ಹೀಗೆ ನಾಯಿ ಅಂದ್ರ ದೂಸರಿ ಕೋಣತೆ ಹಿ ಸಾಧನೆ ಕರು ನಾಯಿಶ ಹೋಗಿಲ್ಲ ಅಂದ್ರ ಇದು ಹುಟ್ಟುದು ಮತ್ತು ಸಾಯುದು ಇಲ್ಲದಂತೆ ಆಗ್ತದ. आणखी त्या ವೇಳೆಲ ಮತ್ತ ಆ ಸಮಯದಲ್ಲಿ ಮತ್ತೇನು ಕೇಳಬೇಕು ಇಷ್ಟ ಅಲ್ಲದೆ ಇವು ನಾಲ್ಕು ಪ್ರಶ್ನೆಗಳಂತೂ ಕೇಳಬೇಕು. ಅವು ಅಲ್ಲದೆ ಮತ್ತೆ ಬೇರೆ ಪ್ರಶ್ನೆಗಳನ್ನು ಕೇಳಬೇಕು. ಅವು ಯಾವುವು? आपण ಕೋಣ ಹೋ. ಇನ್ನು ನಾ ಯಾರಪ್ಪ? ಈ ಜನ್ಮನು ನಾ ಅಲ್ಲ, ಮರಣನು ನಾ ಅಲ್ಲ, ಹುಟ್ಟವನು ನಾ ಅಲ್ಲ, ಹುಟ್ಟವನು ಸಾಯವನು ನಾ ಅಲ್ಲ. ಈ ಹುಟ್ಟುದು ದೇಹ ಅಂದ್ರೆ ಹುಟ್ಟುದು ಸಾಯುದು ಈ ದೇಹಕ್ಕದವ ಅಂತ ಹೇಳಿದ್ರಿ. ಮತ್ ನಾ ಯಾರು? ಯಾಕ ನಾ ಹುಟ್ಟವ ಸಾಯವ ಅಂದ್ರೆ ನಾ ದೇಹ ಈ ಇಂದ್ರಿಯಾದಿಗಳ ನಾ ಕುಂತಿದ್ನಿ. ಆದ್ರೆ ಈಗ ನಾ ಯಾರು? ಇವೆಲ್ಲ ಅಲ್ಲ ಅಂತ ಹೇಳಿದ್ರಿ, ಮತ್ ನಾ ಯಾರು? अशा विषयीच्या आपल्याशीच होईल जितका विचार करून त्याने मी कोण आहे त्याने ವಿಚಾರ ಮಾಡಬೇಕು, ಅವ್ರಿಗೆ ಕೇಳಬೇಕು. ಕೇಳ ನಂತರ ಅವ್ರು ಹೇಳದ ನಂತರ ಮೀ ಕೋಣ आहे ಅಂತ ನಾವು ವಿಚಾರ ಮಾಡಬೇಕು. ಯಾಕ? ಅವಿಚಾರೇಣ ಕೃತೋ ಬಂಧ ವಿಚಾರೇಣ ನಿವರ್ತನೆ. ಅವಿಚಾರದಿಂದ ಬಂದಂತ ಅಜ್ಞಾನದಿಂದ ನಾನು ಯಾರು ಅನ್ನೋದು ತಿಳಿಯದೇ ಇರೋದ್ರಿಂದ ಬಂದಂಥದ್ದು ವಿಚಾರ ಮಾಡೋದ್ರಿಂದ ಹೋಗ್ತದೆ ಅಂದ ಬಳಿಕ ನಾವು ವಿಚಾರ ಮಾಡಬೇಕು. ಅಸ ಪ್ರಶ್ನೆ ಸದ್ಗುರುಲ ಕರುನ್, ಇಂಥ ಪ್ರಶ್ನೆಗಳನ್ನು ಸದ್ಗುರುಗಳಿಗೆ ಮಾಡಿ ಏನ್ ತಿಳ್ಕೋಬೇಕು ಮುಂದ? ಆ ಸ್ಥೂಲ ದೇಹ ದಿಸ್ತೋ ತೋ ಮೀ ಕಿ ಇಂದ್ರಿಯ ಮೀ. ಮತ್ತ ಪ್ರಶ್ನೆ, ಈ ಸ್ಥೂಲ ದೇಹನ ತೋರ್ಲಿಕ್ಕತ್ತದ ಇದು ನಾನು ಅಥವಾ ಈ ಇಂದ್ರಿಯಗಳ ನಾನು? ಇಂದ್ರಿಯಗಳದಾವಲ್ಲ, 10 ಇಂದ್ರಿಯಗಳು, 4 ಅಂತಃಕರಣಗಳು, ಇವೆಲ್ಲ ಇಂದ್ರಿಯಗಳೇ. ಇವು 14 ಏನು ಇಂದ್ರಿಯಗಳದಾವ, ಇವು ನಾನು ಅಥವಾ ಪ್ರಾಣ ನಾನು? ಆ ಪಂಚ ಪ್ರಾಣಗಳು ಅವು ಹೇಳ್ಕೊಂಡು ಬಂದಿದ್ದೆವು, ಅವು ನಾನು ಅಥವಾ ಮನ ನಾನು? ಮನಸ್ಸಂತೆ ಅದಕ್ಕಂತಾರ ಅದನ್ನು ಹೇಳಿದೆವು, ಅದು ನಾನು. ಅಥವಾ ಅಹಂಕಾರ ಅದಕ್ಕಂತಾರ ಅದನ್ನು ಹೇಳ್ಕೊಂಡು ಬಂದಿದ್ದೆವು, ಅದು ನಾನು. ಇವು ಏನದ ಇವೆಲ್ಲ ಅಂದ್ರೆ ಇಂದ್ರಿಯ ಆಗಲಿ, ಪ್ರಾಣವಾಗಲಿ, ಮನಸ್ಸಾಗಲಿ, ಅಹಂಕಾರ ಆಗಲಿ, ಯಾವಕ್ಕೆ ನಾವು ಹೇಳ್ಕೊಂಡು ಬಂದಿದ್ದೆವು ಅವು ನಾನು ಅಂತ ಕೇಳಬೇಕು. ಅಥವಾ ಇವು ಒಂದೊಂದೇ ನಾನು, ಅವ ಇವೆಲ್ಲಾನು ಕೂಡಿನೇ ಇವುಗಳ ಸಮುದಾಯವೇ ನಾನು ಅಂದ್ರೇನು? ಮನಸ್ಸ, ಬುದ್ಧಿ, ಪ್ರಾಣ, ಚಿತ್ತ, ಅಹಂಕಾರ, ಇವು ಎಲ್ಲ ಕೂಡಿ ಒಟ್ಟು ಕೂಡಿನೇ ನಾನು. ಏನು ಇವು ಒಂದೊಂದು ಬಿಡಿ ಬಿಡಿಯಾಗಿ ನಾನು ಅಂತ ಈಗ ನಾವು ಪ್ರಶ್ನೆ ಮಾಡ್ಬೇಕು. ಮತ್ತೇನ್ ಮಾಡ್ಬೇಕು? ಕೆವ त्या सर्वाहून मी कोणी निराळेच आहे ते ಕೃಪಾ ಕರುಣ್ मला सांगावे. ಇವು ನಾವು ಅಲ್ಲಂದು ಬಳಕೆ ಇವುಗಳಿಗೆ ಭಿನ್ನವಾಗಿದ್ದು ನಾನು ಇವುಗಳಿಗಿಂತಲೂ ಬೇರೆ ಮತ್ತೆ ಬೇರೆ ಏನಿದ್ದೇನೆ? ಬೇರೆ ಇದ್ದೇನೆ ಅಂದ್ರೆ ಏನಿದ್ದೇನೆ? ಇವು ಯಾವ ನಾವು ಅಲ್ಲ ಅಂತ ನೀವು ಒಂದು ವೇಳೆ ಅಂದ್ರೆ ನಮ್ಮ ಗುರುಗಳ, ಆದ್ರೆ ಮತ್ತೆ ಇವು ಅಲ್ಲ ಅಂದ ಮೇಲೆ ನಾನು ಇವುಗಳಿಗೆ ಭಿನ್ನನಾದಂತವ ಅವನ ಯಾರು? ನನ್ನ ಸ್ವರೂಪ ಏನು?
ಅಂತ ಆ ಗುರುಗಳಿಗೆ ಪ್ರಶ್ನೆಯನ್ನು ಮಾಡಬೇಕು. ಈ ಪ್ರಶ್ನೆಯನ್ನು ಮಾಡುವುದರಿಂದ ಏನ್ ಮಾಡ್ತಾರ ಗುರುಗಳು ಅವಾಗ ಅಂತಂದ್ರ, ಯಾವ ಪ್ರಕಾರನೇ ಪ್ರಕಾರಕ್ಕೆ ಶಿಷ್ಯಾचे जिज्ञासूचे प्रश्न ऐकून सद्गुरु जन्म मरण नाहीसे करण्याचा उपाय सांगतो ते असा. ಅವಾಗ ಗುರುಗಳು ಏನ್ ಮಾಡ್ತಾರೆ, ಈ ಜನ್ಮ ಮರಣವನ್ನ ಕಳೆಯುವುದಕ್ಕೋಸ್ಕರವಾಗಿ ಯಾವ ಉಪಾಯಗಳನ್ನು ಮಾಡಬೇಕೋ ಆ ಉಪಾಯಗಳನ್ನ ಮತ್ತೆ ಗುರುಗಳು ಶಿಷ್ಯನನ್ನು ಕುರಿತು ಹೇಳೋರಿದ್ದಾರೆ. ಅದು ಗುಜರಾತಿ ಭಾಷೆಯಲ್ಲಿ ಅದ, ಚೌಪಾಯಿ ಅದ. ಆ ವಿಷಯವನ್ನ ಮತ್ತೆ ನಾಳಿನ ದಿವಸ ಅದನ್ನ ನೋಡಿ ಅದರ ಅರ್ಥವನ್ನ ತಿಳಿದುಕೊಳ್ಳೋಣ ಅಂತ ಹೇಳುತ್ತಾ ಇಲ್ಲಿವರೆಗೆ ನಡೆದುಕೊಂಡು ಬಂದಂತಹ ಈ ವಾಕ್ಪುಷ್ಪರೂಪ ಸೇವೆಯನ್ನ ಆ ಸದ್ಗುರುನಾಥನ ಚರಣಾರವಿಂದಗಳಿಗೆ ಸಮರ್ಪಿಸಿ ಮಂಗಲ ಹಾಡೋಣ. ಹರ ಪೂರ್ಣಮಿದಂ.